ನಾನು V m Dakulgi, ರಾಷ್ಟ್ರ ಪ್ರಶಸ್ತಿ ವಿಜೇತರು, ಹಿರಿಯ ಸಾಹಿತಿಗಳು, ಬೀದರ್. ನಾನು ಬರೆದ ಕಾವ್ಯ ಓದುತ್ತಲಿದ್ದೇನೆ. ಕಾವ್ಯದ ಶಿರೋನಾಮೆ ಆಧುನಿಕ ಸಂತ. ಸರಳ ಜೀವಿ, ಉದಾತ್ತ ವಿಚಾರ, ವಿಶ್ವದ ಐಕ್ಯತೆಗೆ ಶ್ರಮಿಸಿದ ಪ್ರಮುಖ ರವೀಂದ್ರನಾಥ್ ಟಾಗೋರ್. ವಿಶ್ವವೇ ಕುಟುಂಬ ಎಂದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಸಮ್ಮಿಲನಕ್ಕೆ ಪ್ರಯತ್ನಿಸಿದ ಮಹರ್ಷಿ ಟ್ಯಾಗೋರ್. ಪ್ರತಿಭಾವಂತ ಸನ್ಯಾಸಿ, ಕರ್ಮಯೋಗಿ, ಪ್ರಕೃತಿ ಆರಾಧಕ ಟ್ಯಾಗೋರ್. ಕವಿ, ನಾಟಕಕಾರ, ತತ್ವಜ್ಞಾನಿ, ಕಾದಂಬರಿಕಾರ, ಸಂಗೀತಗಾರ, ಬಹುಮುಖ ಪ್ರತಿಭೆಯ ಟ್ಯಾಗೋರ್. ಆಧುನಿಕ ಸಂತ, ಋಷಿ ಗುರು, ನೋಬೆಲ್ ಪಾರಿತೋಷಕ ವಿಜೇತ ಟ್ಯಾಗೋರ್. ಗುರುದೇವ ಎಂದು ಕರೆಸಿಕೊಂಡ ಪ್ರಪಂಚದ ಬೌದ್ಧಿಕ ದಿಗಂತದಲ್ಲಿ ಧ್ರುವ ನಕ್ಷತ್ರವಾಗಿ ಬೆಳಗಿದ ಮಹಾಚೇತನ ಟ್ಯಾಗೋರ್.